ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನ ನಗರ ಹೋಬಳಿ ಹತ್ರ ಇರುವ ರ‍್ಯಾವೆಯಿಂದ ಒಂದು ಕಿಲೋಮೀಟರ್ ದೂರದಲ್ಲಿರುವ ಬಾಕಿ ಎಂಬ ಕುಗ್ರಾಮದಲ್ಲಿದ್ದೀವಿ. ನಮಗೆ ಬಿದ್ನೂರು ನಗರದ ರವಿ ಬಿದ್ನೂರ್ ಅವರು ದೂರವಾಣಿ ಕರೆ ಮಾಡಿ ಇಲ್ಲಿರುವ ಈ ಸ್ಮಾರಕದ ಬಗ್ಗೆ ನಮಗೆ ಮಾಹಿತಿ ಕೊಟ್ಟರು. ಸೊ ಆ ಮಾಹಿತಿ ಮೇರೆಗೆ ನಾವು ಇಲ್ಲಿ ಬಂದಾಗ ನಿಜಕ್ಕೂ ಬಹಳ ಖುಷಿ ಆಯ್ತು. ಯಾಕಂದ್ರೆ ನೋಡಿ, ನೋಡ್ಬೋದು, 6 ಅಡಿ ಎತ್ತರ ಇರುವ ಈ ಕಲ್ಲಿನ ಸ್ಮಾರಕ ತುಂಬಾ ಅದ್ಭುತವಾಗಿದೆ. ವಿಶೇಷ ಏನಂದ್ರೆ ಇಲ್ಲಿ ನೋಡ್ಬೋದು, 1, 2, 3, 4 ಪಟ್ಟಿಗಳಿದಾವೆ. ಆ ಪಟ್ಟಿಗಳ ಮಧ್ಯದಲ್ಲಿ ಈ ಭಾಗದಲ್ಲಿ ಐದು, ಅಂದ್ರೆ ಪ್ರತಿ ಇದ್ರೊಳಗೂ ಐದೈದು ಲೈನಿನ ಶಾಸನವನ್ನು ನೋಡ್ಬೋದು. ಒಟ್ಟು 15 ಲೈನಿನ ಶಾಸನ ಇಲ್ಲಿ ನಾವು ನೋಡ್ಬೋದು. ಇದು ಅಪ್ರಕಟಿತ ಶಾಸನವಾಗಿದೆ. ತಾವು ನೋಡ್ಬೋದು ಇಲ್ಲಿ ಇಲ್ಲಿಯ ಸ್ಥಳೀಯರು ಇದನ್ನ ಮಹಾಸತಿ ಕಲ್ಲು ಅಂತ ಹೇಳಿ ಪೂಜೆ ಮಾಡ್ತಾ ಇದ್ದಾರೆ. ಒಂದ್ ರೀತಿ ಅವ್ರು ಪೂಜೆ ಮಾಡ್ತಾ ಇರೋದ್ರಿಂದ ಇದು ಇಷ್ಟು ವರ್ಷ ಆದ್ರೂ ಸಂರಕ್ಷಣೆ ಆಗಿದೆ ಅಂತ ನಾವು ಹೇಳ್ಬೋದು. ಆದ್ರೆ ಇದು ಮಹಾಸತಿ ಕಲ್ಲಲ್ಲ, ಇದು ವೀರಗಲ್ಲು. ಇಲ್ಲಿ ತಾವು ನೋಡ್ಬೋದು ಕೆಳಗಡೆ ಪಟ್ಟಿಯಲ್ಲಿ ಈ ವೀರನಿಗೆ ಸಂಬಂಧಪಟ್ಟಿದ ಈ ಕಲ್ಲಾಗಿದೆ. ಅಂದ್ರೆ ಈ ಕಲ್ಲಿಗೆ ಇವನೇ ಹೀರೋ ಅಂತ ಹೇಳ್ಬೋದು. ಇವನು ಬಿಲ್ಲು ಬಾಣ ಹಾಗೂ ಕತ್ತಿ ಜೊತೆಗೆ ಹೋರಾಡ್ತಾ ಇದ್ದಾನೆ. ಮುಂಭಾಗದಲ್ಲಿರೋದು ಅಶ್ವರೂಢಾದ ಅವನ ಶತ್ರು ಪಡೆಯ ಸೈನಿಕರು. ಹಿಂಭಾಗದಲ್ಲೂ ಸಹ ಅಶ್ವರೂಢ ಇವನ ಪಡೆಯ ಸೈನಿಕರು ನಾವು ನೋಡ್ಬೋದು. ಇದು ಎರಡನೇ ದೃಶ್ಯ ಬರ್ತದೆ. ಇಲ್ಲಿ ಬಹಳ ವಿಶೇಷ ಇದೆ ನೋಡಿ, ಇದು ಅಶ್ವರೂಢ. ಇಲ್ಲಿ ನೋಡ್ಬೋದು, ಇದು ಕೆಳಗಡೆ ಕಾಲ್ ಸೈನ್ಯ ನೋಡ್ಬೋದು ನೀವು. ಇಲ್ಲಿ ಮೇಲ್ಗಡೆನೂ ಕಾಲ್ ಸೈನ್ಯ ಇದೆ, ಬಿಲ್ಲು ಬಾಣ ಇದೆ, ಕತ್ತಿ ಇದೆ. ಈ ಹೀರೋ ಏನಿದ್ದಾನೆ ನೋಡಿ, ಇವನು ಬಿಲ್ಲು ಬಾಣ ಮತ್ತೆ ಒಂದ್ ಕೈಲಿ ಕತ್ತಿ ಇದೆ. ಸೊ ಇವನು ಈ ಮಧ್ಯದಲ್ಲಿ ಇರೋದ್ರಿಂದ ಇವನೇ ಈ ಕಲ್ಲಿಗೆ ಸಂಬಂಧಪಟ್ಟಂಗೆ ಹೀರೋ ಅಂತ ನೋಡಿ ಹೇಳ್ಬೋದು. ಇಲ್ಲಿ 5 ಲೈನಿನ ಶಾಸನ ಇದೆ, ಇಲ್ಲಿ 5 ಲೈನಿನ ಶಾಸನ ಆಗಿದೆ. ಈ ಯುದ್ಧದಲ್ಲಿ ಇವನು ತನ್ನ ಪ್ರಾಣವನ್ನು ತ್ಯಾಗ ಮಾಡಿದ ನಂತರ ನೋಡಿ, ಅವಾಗೆಲ್ಲ ಹೇಳ್ತಾ ಇದ್ರು, ಗೆದ್ರೆ ವಿಜಯಲಕ್ಷ್ಮಿ ದೊರೆಯುತ್ತಾಳೆ, ಸತ್ತರೆ ಕೈಲಾಸ ಲೋಕ ಪ್ರಾಪ್ತಿ ಅಂತೇಳಿ. ಅದೇ ರೀತಿ ನೋಡಿ, ಇವನು ತನ್ನ ಪ್ರಾಣವನ್ನು ತ್ಯಾಗ ಮಾಡಿದ ನಂತರ ಅಪ್ಸರೆಯವರು ನೋಡ್ಬೋದು, ಅಪ್ಸರೆಯವರು ಈ ವೀರ ಯೋಧನನ್ನು ಪಲ್ಲಕ್ಕಿಯಲ್ಲಿ ಕೂರಿಸ್ಕೊಂಡು ಕೈಲಾಸ ಲೋಕಕ್ಕೆ ಕರ್ಕೊಂಡು ಹೋಗ್ತಿದ್ದಾರೆ. ಕೊನೆಯ ಪಟ್ಟಿಲಿ ತಾವು ನೋಡ್ಬೋದು, ಆ ವೀರ ಯೋಧ ಕೈಲಾಸ ಲೋಕದಲ್ಲಿ ಪದ್ಮಾಸನ ಹಾಕೊಂಡು ನೋಡಿ ಇಲ್ಲಿ ನಮಸ್ಕಾರ ಮಾಡ್ಕೊಂಡು ಕುತ್ಕೊಂಡಿದ್ದಾನೆ. ಮಧ್ಯದಲ್ಲಿ ಶಿವಲಿಂಗ ಇದೆ, ಮೇಲೆ ಕೀರ್ತಿಮುಖ ಇದೆ. ಅಕ್ಕಪಕ್ಕದಲ್ಲಿ ನೋಡ್ಬೋದು ಕೌಪಿನ್ಯವನ್ನು ಧರಿಸಿಕೊಂಡು ಈ ಇವನ ಕುಲಗುರುಗಳೇನಿದ್ದಾರೆ ಆ ಶಿವಲಿಂಗವನ್ನು ಪೂಜೆ ಮಾಡ್ತಾ ಇದ್ದಾರೆ. ಈ ಶಿವಲಿಂಗಕ್ಕೆ ಮೇಲ್ಭಾಗದಲ್ಲಿ ನೋಡ್ಬೋದು ಜಟಾಮಾಲ ಅಂತ ಏನ್ ಹೇಳ್ತೀವಿ, ಎಷ್ಟು ಅದ್ಭುತವಾಗಿದೆ ಇದು ಅಂತೇಳಿ ಅಂತ. ಸೊ ಈ ಶಿವನಿಗೆ ಸಂಬಂಧಪಟ್ಟಂಗೆ ನಂದಿ ಇಲ್ಲಿ ಆಸನ ಆಗಿದೆ. ಇಲ್ಲಿ ವಿಶೇಷ ಏನಂದ್ರೆ ಈ ವೀರಗಲ್ಲಿಗೆ ಸಂಬಂಧಪಟ್ಟಂಗೆ, ಅಂದ್ರೆ ಈ ಯೋಧ ಏನು ಸತ್ತ ನಂತರ ಅವನ ಹೆಸರಿನಲ್ಲಿ ಈ ಸ್ಮಾರಕವನ್ನು ಮಾಡಿದ ನಂತರ ಇದಕ್ಕೆ ಸಂಬಂಧಪಟ್ಟಂಗೆ ಒಂದಿಷ್ಟು ಉಂಬ್ಳಿಯನ್ನು ದಾನವಾಗಿ ನೀಡಲಾಗಿತ್ತು. ಹಾಗಾಗಿ ಅದರ ಸಂಕೇತವಾಗಿ ಇಲ್ಲಿ ನೋಡ್ಬೋದು, ಹಸು ಮತ್ತೆ ಕರು ಹಾಲು ಕುಡಿತಾ ಇದೆ. ಸೊ ಇದರ ಸಂಕೇತ ಏನು ಅಂದ್ರೆ ಒಂದಿಷ್ಟು ಜಾಗವನ್ನು ಉಂಬ್ಳಿಯಾಗಿ ಈ ಸ್ಮಾರಕಕ್ಕೆ, ಅಂದ್ರೆ ಈ ಇವನ ಹೆಸರಲ್ಲಿ ನೀಡಲಾಗಿದೆ. ಮೇಲೆ ಸೂರ್ಯಚಂದ್ರ ಇದೆ, ಹಾಗಾಗಿ ಅರ್ಥ ಏನು ಅಂದ್ರೆ ಸೂರ್ಯಚಂದ್ರ ಇರುವವರೆಗೂ ಏನು ಈ ದಾನವನ್ನು ನೀಡಿದ್ದಾರೆ, ಸೊ ಅದು ಶಾಶ್ವತವಾಗಿರ್ತದೆ ಅಂತ ಹೇಳಿ ಅಂತ. ನೋಡಿ, ಇತ್ತೀಚಿನ ದಿನಗಳಲ್ಲಿ ನಾವು ನಮ್ಮ ಯೋಧರು ಒಳ್ಳೆ ಕಾರ್ಯ ಮಾಡಿ ಬಲಿದಾನ ಮಾಡಿದಾಗ ಪರಮವೀರ್ ಚಕ್ರ ಅಂತ ಕೊಡ್ತಾ ಇದ್ರು. ಆಗಿನ ಕಾಲದಲ್ಲಿ ಈ ತರ ಸ್ಮಾರಕಗಳನ್ನ ನಿರ್ಮಾಣ ಮಾಡ್ತಾ ಇದ್ರು. ಎರಡು ತರ ಸ್ಮಾರಕಗಳಂತ ಹೇಳ್ಬೋದು. ಒಂದು ವೀರ ಎಲ್ಲಿ ಸತ್ತಿರ್ತಾನೆ ಅಲ್ಲಿ ಸ್ಮಾರಕವನ್ನು ನಿರ್ಮಾಣ ಮಾಡ್ತಾರೆ. ಇನ್ನೊಂದು ಕಡೆ ಹೇಗೆ ಅಂದ್ರೆ ಅವನ ಊರಿನಲ್ಲಿ ಅವನು ಸತ್ತ ಸುದ್ದಿ ಬಂದಾಗ ಅಲ್ಲಿ ಈ ಸ್ಮಾರಕಗಳನ್ನ ನಿರ್ಮಾಣ ಮಾಡ್ತಾ ಇದ್ರು. ಈಗ ಮುಂದಿನ ದಿನಗಳಲ್ಲಿ ಈ 15 ಲೈನಿನ ಶಾಸನ ಏನಿದೆ ಇದ್ರ ಬಗ್ಗೆ ನಾವು ಮಾಹಿತಿಯನ್ನು ಕೊಡ್ತೀವಿ. ಎಲ್ಲರಿಗೂ ಧನ್ಯವಾದಗಳು.